ನನಗೆ ಆ ಟ್ರೈನಲ್ಲಿ ಎಲ್ಲರೂ ಹೇಗೆ ನೋಡ್ತಿದ್ದಾರೆ ಅಂದ್ರೆ, ನಾನು ಯಾವುದೋ ಒಂದು ಚಿಕ್ಕ ಹುಡುಗಿ ಯಾವುದೋ ಒಂದು ಮಗುನ ಎತ್ಕೊಂಡು ಹೋಗ್ತಿದ್ದಾಳಲ್ಲ, ಇದು ಯಾಕೆ ಅಂದ್ರೆ ನನ್ನ ಮಗು ಅಂತ ಯಾರು ನೋಡ್ತಾ ಇಲ್ಲ, ಮಗುನೇನಾದ್ರು ನಾನು ಕಿಡ್ನಾಪ್ ಮಾಡ್ತಿದ್ದೀನಾ ಅನ್ನೋ ಸ್ಥಿತಿಲಿ ನೋಡ್ತಿದ್ದಾರೆ ನನ್ನನ್ನ. ಕೆಲವ್ರು ಕೇಳ್ತಾರೆ ನನ್ಗೆ, ನೀನ್ ಎಲ್ಲಿಂದ ಬರ್ತಿದ್ಯಮ್ಮ, ನಿನ್ಗೆ ಏನ್ ಪ್ರಾಬ್ಲಮ್ಮು, ಯಾರಿದು ಪಾಪು ಅಂದ್ರೆ ಡೌಟಾಗೆ ಕೇಳ್ತಾ ಇದ್ದಾರೆ. ನಂದೇ ಮಗು ಅಂದ್ರೆ ನಿನ್ ಜೊತೆ ಯಾರು ಇಲ್ವಾ ಅಂತ ಕೇಳ್ತಾರೆ. ನಾನು ಏನ್ ಹೇಳಲಿ ಅವಾಗ? ನಾನು ಏನು ಹೇಳಲ್ಲ, ಇಲ್ಲ ನನ್ನ ಜೊತೆ ಯಾರು ಇಲ್ಲ, ಹಿಂಗೆ ನಮ್ಮ ಊರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ನಾನು ಹೊರಡ್ಬೇಕು ಅಂತ ಹೇಳ್ಕೊಂಡು ನಾನು ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್ಗೆ ಬರ್ತೀನಿ, ನಮ್ಮ ಅತ್ತೆ ಹತ್ರನೇ ಬರ್ತೀನಿ. ಆಮೇಲೆ ನಮ್ಮ ಅತ್ತೆ ಜೊತೆಲೆ ಮತ್ತೆ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರದಲ್ಲೇ ಸಿನಿಮಾ, ಥಿಯೇಟರು ಅಂತ ನಾನು ಮತ್ತೆ ನನ್ನ ವರ್ಕ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲೇ ನನ್ನ ಫ್ರೆಂಡ್ ನನಗೆ ಒಂದು ತಂಡದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ನನ್ಗೆ ಇದಕ್ಕೆ ಬರಬೇಕು ಅನ್ನೋ ಒಂದು ಆಸಕ್ತಿ, ಆಸೆ ಯಾವುದೂ ಇರಲಿಲ್ಲ. ಹೀಗೆ ನನ್ನ ಜರ್ನಿ ಸಿನಿಮಾ ರಂಗಕ್ಕೆ ಬಂದಿತ್ತು.
ನೀವೆಷ್ಟು ಸಲೀಸಾಗಿ ಕಥೆ ಹೇಳಿದ್ರಿ, ಬಟ್ ನಮ್ಗೆ ಅಷ್ಟು ಸಲೀಸಾಗಿ ಅದನ್ನ ತಗೊಳಕ್ಕೆ ಆಗ್ತಾ ಇಲ್ಲ.
ಇಲ್ಲ.
ಅಂದ್ರೆ ಒಂದು ತಂದೆ ತಾಯಿ ಇಲ್ಲದೆ ಬೆಳೆಯೋದೇ ಒಂದ್ ದೊಡ್ಡ ಚಾಲೆಂಜು ಲೈಫಲ್ಲಿ.
ಹ್ಮ್
ಅದ್ರಲ್ಲಿ 7.5 ತಿಂಗಳು ಪ್ರೆಗ್ನೆಂಟ್ ಆದಾಗ ಗಂಡನ್ ಕಳ್ಕೊಳ್ಳೋದಿದೆಯಲ್ಲ, ಅದು ಚಾಲೆಂಜ್ ಅಲ್ಲ, ಅದು ಒಂಥರ ನಂಗೆ ಏನ್ ಹೇಳ್ಬೇಕು ಅಂತನೂ ಅರ್ಥ ಆಗ್ತಾ ಇಲ್ಲ. ಅಷ್ಟೆಲ್ಲ ಫೇಸ್ ಮಾಡ್ಕೊಂಡು ಇವತ್ ಹಿಂಗ್ ನಗ್ನಗ್ತಾ ಹೆಂಗ್ ಕುತ್ಕೊಳಕ್ ಸಾಧ್ಯ?
ಹ್ಮ್
ಎಲ್ಲಿಂದ ಬರುತ್ತೆ ಸ್ಟ್ರೆಂತು, ಆ ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ?
ನಿಮ್ಗೆ ಮಗುವಿಂದನೂ ಹೊಡೆತ ತಿಂದು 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 ಏನಾಗ್ಬಿಡ್ತೀರಾ ಅಂದ್ರೆ, ನಾನು ತುಂಬಾ ಸಲ ಝೀರೋ ಇಂದ ಲೈಫ್ ಸ್ಟಾರ್ಟ್ ಮಾಡಿದೀನಿ. ಒಂದ್ಸಲ ಎರಡ್ ಸಲ ಆದ್ರೆ ಓಕೆ, ತುಂಬಾ ಸಲ.
ಇದು ಎಷ್ಟು ಜನಕ್ಕೆ ಇನ್ಸ್ಪಿರೇಷನ್ ಅಂದ್ರೆ ನೋಡ್ತಿರೋರಿಗೆ, ಒಂದು ಸಲಿ ಝೀರೋಗ್ ಹೋಗಿದ ತಕ್ಷಣ ನನ್ನ ಲೈಫ್ ಮುಗ್ದೋಯ್ತು ಇಲ್ಲಿಗೆ, let me end my life ಅಂತ ಹೇಳುವಂಥ ಈಗಿನ ಜನ್ರೇಷನ್ ಅವರು ನಿಜವಾಗ್ಲೂ ನೋಡ್ಬೇಕು ಮತ್ತೆ ಕೇಳಿಸ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ತುಂಬಾ ಸಲ ಝೀರೋ ಇಂದ ಲೈಫ್ ಸ್ಟಾರ್ಟ್ ಮಾಡಿದೀನಿ ಅಂತ ಪ್ಲೀಸ್ ಹೇಳಿ.
ಅದೇ ಒಂದ್ಸಲ ಅಂದ್ರೆ ಸ್ಟಾರ್ಟಿಂಗು ನನ್ನ ತಾಯಿ ತೀರೋದಾಗ, ಅದಾದ ನಂತರದಲ್ಲಿ ನನ್ನ ತಂದೆ ನಮ್ಮಿಂದ ದೂರ, ಅಂದ್ರೆ ನಮ್ಮನ್ನ ದೂರ ತಳ್ಳಿದಾಗ, ಮತ್ತೆ ಹಾಸ್ಟೆಲಿಂದ ನನ್ನ ರಿಲೇಷನ್ ಮನೆಗೆ ಹೋಗ್ಬೇಕಾದ್ರೆ ಅದು ಕೂಡ ನಂದು ಝೀರೋ ಇಂದನೇ ಸ್ಟಾರ್ಟು. ಮತ್ತೆ ಮತ್ತೆ ನನ್ನ ಚಿಕ್ಕಪ್ಪನ ನನ್ನಿಂದ ದೂರ ಮಾಡಿದಾಗ ಅಲ್ಲಿಂದನೂ ಮತ್ತೆ ಝೀರೋ ಇಂದನೇ. ನನ್ನ ಹಸ್ಬೆಂಡ್ ತೀರೋದಾಗ, ಮತ್ತೆ ಅದಾದ ನಂತರದಲ್ಲಿ 22ನೇ ವಯಸ್ಸಲ್ಲಿ ನನಗೆ ಒಂದು, ನಾನು ಪ್ರಾಮಾಣಿಕವಾಗಿ ತುಂಬಾ ಇಷ್ಟಪಟ್ಟಂತ ಒಬ್ಬ ವ್ಯಕ್ತಿ, ಅವರು ನನ್ನನ್ನು ತುಂಬಾ ಪ್ರೀತಿಸಿದ್ರು, ನಾನು ಅವ್ರನ್ನ ತುಂಬಾ ಗೌರವಿಸಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಾದ ನಂತರದಲ್ಲಿ ಒಂದಷ್ಟು ಕಹಿ ಘಟನೆಗಳು, ಅಂದ್ರೆ ಒಂದಷ್ಟು ಕಹಿ ಘಟನೆಗಳು ನಡೆಯುತ್ತೆ ಇಂಡಸ್ಟ್ರಿಯಲ್ಲಿ. ಅವು ಬೇಡ ನನಗೆ ಈ ಲೈಫು, ಬೇರೆ ಏನಾದರೂ ಕೆಲಸ ಮಾಡಿ ಮಗುನ ಸಾಕೋಣ ಅಂತ ಅನ್ಕೊಳ್ಳೋ ಟೈಮಲ್ಲಿ ನನ್ನ ಅವರು ತಿಳ್ಕೊಂಡು ನನಗೆ ತುಂಬಾ ಗೌರವಿಸಿ ನನ್ನ ಜೀವನದಲ್ಲಿ ಮುಂದೆ ಜೊತೆ ಸಾಗ್ಬೇಕು ಅಂತ ಅವರು ಯೋಚನೆ ಮಾಡ್ತಾರೆ.
ಹ್ಮ್
ಯೋಚನೆ ಮಾಡಿ ನನ್ನ ಹತ್ರ ಪ್ರಾಮಿಸು ಮಾಡ್ತಾರೆ. ಅದಾದ ನಂತರದಲ್ಲಿ ಅವ್ರ ಮನೇಲೂ ಕೂಡ ಹೇಳ್ತಾರೆ.
ಹ್ಮ್
ಬಟ್ ಅವರು ಮನೇಲಿ ಹೇಳ್ಬೇಕು, ಮತ್ತೆ ನನ್ನ ಮನೇಲೂ ಬಂದು ಮಾತಾಡ್ತಾರೆ.
ಓಕೆ.
ನನ್ನ ಚಿಕ್ಕಪ್ಪನ ಜೊತೆ ಇರ್ಬೋದು, ನನ್ನ ರಿಲೇಷನ್ಸ್ ಜೊತೆ ಇರ್ಬೋದು, ನನ್ನ ಸ್ನೇಹಿತರ ಜೊತೆ ಇರ್ಬೋದು, ಎಲ್ಲರ ಜೊತೆಲೂ ಅವ್ರು ಬಂದು ಪ್ರಾಮಾಣಿಕವಾಗಿ ಹೇಳ್ತಾರೆ. ನನ್ನ ರಂಗಭೂಮಿಯಲ್ಲಿ ಇರುವಂತ ತುಂಬಾ ಜನ ದೊಡ್ಡವ್ರಿಗೆ ಮತ್ತೆ ನನ್ನ ಗುರುಗಳ ಹತ್ರನೂ ಕೂಡ ಬಂದು ಅವರು ಹೇಳಿದ್ದಾರೆ, ನಾನು ಇವ್ರನ್ನ ಮದ್ವೆ ಆಗ್ತೀನಿ, ಇವ್ರ ಜೊತೆ ನಾನು ಮುಂದೆ ಜೀವನ ಸಾಗಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್
ಅಂತ ಒಬ್ಬ ವ್ಯಕ್ತಿಯನ್ನ ಅವ್ರ ತಾಯಿ ಏನ್ ಮಾಡ್ತಾರೆ, ನೀನು ಕ್ಯಾಸ್ಟ್ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾರೆ.
ಹ್ಮ್
ನಾವು ಮೂಲತಃ ಕ್ರಿಶ್ಚಿಯನ್ಸ್, ಅವರು ಕ್ಯಾಸ್ಟ್ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಾನು ಸತ್ಯ ಹೇಳ್ಬೇಕಂದ್ರೆ ನಾನು ಇಲ್ಲಿವರೆಗೂ ಜರ್ನಿ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ನನ್ಗೆ ದೇವರೇ ಕಾರಣ. ನಾನು ದೇವ್ರನ್ನ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಮನುಷ್ಯನ ಬೇಕಾದ್ರೆ ಬಿಡ್ತೀನಿ, ದೇವ್ರನ್ನ ನಾನು ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಮಗನನ್ನ ತಮ್ಮ ಅಂತ ಹೇಳು, ನಮ್ ರಿಲೇಷನ್ಸ್ ಎಲ್ಲ ಕೇಳಿದ್ರೆ ಅಂತ ಹೇಳ್ತಾರೆ.
ಹ್ಮ್
ಈಗ ಯಾವ ತಾಯಿ ಹೇಳ್ತಾರೆ, ನಾನು ಅಷ್ಟು ಚಿಕ್ಕ ಮಗುವಿಂದ ನನ್ನ ಮಗುನ ನನ್ನ ಹಸ್ಬೆಂಡ್ ತೀರೋದಾಗ್ಲೇನೆ 5 ಲಕ್ಷಕ್ಕೆ ಕೇಳ್ತಾರೆ. ಒಬ್ರು ಕೇಳಿದ್ರು, ಅವ್ರಿಗೆ ಮಕ್ಳಿಲ್ಲ, ಕೊಟ್ಬಿಡು, ನೀನು ಇನ್ನೂ ತುಂಬಾ ಚಿಕ್ಕವಳು.
ಹ್ಮ್
ನಂದೇ ಸ್ಕೂಲ್, ನಂದೇ ಕಾಲೇಜ್ ಲೆಕ್ಚರರ್ ಅವರು, ಎಕನಾಮಿಕ್ ಟೀಚರ್ ಅವರು.
ಓಕೆ. ಹ್ಮ್
ಅವ್ರು ಹೇಳ್ತಾರೆ, ಪಾಪುನ ಕೊಟ್ಬಿಡು, ನಾನು ನಿಮ್ಗೆ ದುಡ್ಡು ಕೊಡ್ತೀನಿ, ನೀನ್ ಇನ್ನೊಂದು ಮದ್ವೆ ಮಾಡ್ಕೋಬಹುದು, ಚೆನ್ನಾಗಿರ್ಬೋದು, ನಿನ್ ಲೈಫ್ ಚೆನ್ನಾಗಿರುತ್ತೆ ಅಂತ. ನಾನು ಆ ಕ್ಷಣ ಕೊಟ್ಟಿಲ್ಲ ನನ್ನ ಮಗುನ. ಇಲ್ಲ ನಾನು ಕೊಡಲ್ಲ, ಯಾಕಂದ್ರೆ ನಾನು ಅಮ್ಮ ಇಲ್ಲದೆ ಬೆಳ್ದಿರೋಳು, ಕೊಡಲ್ಲ ಅಂತ ನಾ ಹೇಳ್ದೆ. ಆ ಟೈಮಲ್ಲೇ ನಾನು ಕೊಡದೇ ಇರೋಳು ಈಗ ಈ ಮದ್ವೆಗೋಸ್ಕರ ತಮ್ಮ ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ?
ಹ್ಮ್
ನಾ ಹೇಳಲ್ಲ, ನೀವು ಬೇಕಾದ್ರೆ ನಿಮ್ಮ ಮಗನ್ ಕರ್ಕೊಂಡು ಹೋಗಿ, ನಂಗೆ ಬೇಡ, ನನಗೆ 1000 ಹುಡುಗ ಸಿಗ್ತಾರೆ, ನನ್ಗೇನ್ ಕಡಿಮೆ ಇದೆ, ನಾನು ಏನ್ ತಪ್ಪು ಮಾಡಿದ್ದೀನಿ, ನನ್ ದೇವ್ರು ಈ ತರ ನನ್ನ ಹಣೆ ಬರಹ ಬರ್ದಿದ್ದಾರೆ ಅಂದ್ಮೇಲೆ ನಾನು ತಪ್ಪು ಮಾಡಿಲ್ಲ, ಅದು ನನ್ನ ಹಣೆ ಬರಹ ಆಗಿತ್ತು ಅಷ್ಟೇನೆ. ಆದ್ರೆ ಒಬ್ಬ ತಾಯಿಯಾಗಿ ನನ್ನ ಮಗುವನ್ನ ನನ್ನ ತಮ್ಮ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅದ್ ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ. ಹಾಗಾಗಿ ನಾನು ತಮ್ಮ ಅಂತ ಹೇಳಲಿಕ್ಕೆ ಇಷ್ಟಪಡಲ್ಲ. ಆಗ ನನ್ನ ಮದ್ವೆ ಡ್ರಾಪ್ ಆಗುತ್ತೆ.
ಹ್ಮ್
ಮತ್ತೆ ಒಳಗಿನ ರೀಸನ್ಸು ತುಂಬಾ ಇತ್ತು. ಯಾಕೆಂದ್ರೆ ಅವರು ಕೆಲವೊಂದು ವಿಷಯಗಳನ್ನ ನನ್ನ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಪ್ರಾಮಾಣಿಕವಾಗಿ ಹೇಳಿದ್ರು ಕೂಡ ಅವ್ರ ಮನೇಲಿ ಅವ್ರಿಗೂ ಹರ್ಟ್ ಮಾಡಕ್ಕೆ ಇಷ್ಟ ಇರ್ಲಿಲ್ಲ ಎಲ್ಲೋ ಒಂದ್ ಮೂಲೆಯಲ್ಲಿ. ಇವಾಗ ನಮ್ ಬದುಕಲ್ಲಿ ಅವ್ರು ಇಲ್ಲ ಅಂದ್ಬಿಟ್ಟು ಅವ್ರ ಬಗ್ಗೆ ನಾವು ಕೆಟ್ಟದ್ ಹೇಳ್ಬಾರ್ದು. ನಮ್ಗೆ ನಮ್ಮನ್ನ ಅವರು ಪ್ರೀತಿಸೋವರೆಗೂ ತುಂಬಾ ಗೌರವಿಸಿದ್ದಾರೆ. ನಾನಿವತ್ತು ಇಂಡಸ್ಟ್ರಿಲಿ ಇರೋದಕ್ಕೆ ಅವರು ಕೂಡ ಒಂದ್ ಕಾರಣನೇ. ನನ್ನನ್ನ ತುಂಬಾ ರೆಸ್ಪೆಕ್ಟ್ ಮಾಡಿದಂಥ ವ್ಯಕ್ತಿ. ಅವ್ರಿಗೆ ನಾನು ಎಲ್ಲಿದ್ರು ವಿಶ್ ಮಾಡ್ತೀನಿ, ಸದಾ ಅವ್ರು ಚೆನ್ನಾಗಿರ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತ ನಾನು ವಿಶ್ ಮಾಡ್ತೀನಿ.
ಅಷ್ಟೇ, ಎಲ್ಲಿದ್ರು ಅವ್ರು ಚೆನ್ನಾಗಿರ್ಲಿ. ನಾನು ಇವತ್ವರೆಗೂ ಅವ್ರನ್ನ ಮತ್ತೆ ಭೇಟಿ ಮಾಡಲೇ ಇಲ್ಲ.
ಹ್ಮ್ ಹ್ಮ್
15 ವರ್ಷ ಆಗ್ತದೆ. ನಾನು ಇವತ್ವರೆಗೂ ಅವ್ರನ್ನ ನೋಡೂ ಇಲ್ಲ, ಎಲ್ಲಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ನಾನು ಕೇಳೂ ಇಲ್ಲ. ಬಟ್ ಎಲ್ಲಿದ್ರು ವಿಶ್ ಮಾಡ್ತೀನಿ ನಾನು, ಚೆನ್ನಾಗಿರ್ಲಿ ಅಂತ. ನನ್ನ ಜೀವನದಲ್ಲಿ ಒಬ್ಬ ಹುಡುಗ ನನ್ನನ್ನು ಗೌರವಿಸಿದ್ದಾರೆ ಅಂದ್ರೆ ಅವರೇ ಅದು.
ಹ್ಮ್.